ಹೊರಗಿಟ್ಟು.
ಈ ಸಭೆ ಬಹಿರಂಗ ಸಭೆ ಬೇರೆ, ಮೇಲ್ಗಡೆ ಮಾಡಿದ.
ಯಾವುದೋ ಒಂದು ಸಭೆ ಮಾಡಿಲ್ರಿ ನಾವು ಅಂತ.
ಅಲ್ಲಿ ಮೇಲ್ಗಡೆ ಮಾಡಿದ್ದು ಐತ್ರಿ ವಿಡಿಯೋ ನಮ್ಮ ಹತ್ರ.
ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ. ಎಲ್ಲ ತಾಲೂಕು ಅಧಿಕಾರಿಗಳನ್ನ ಕರೆಸಿ ಗುಪ್ತ ಗಪ್ ಚುಪ್ ಮೀಟಿಂಗ್. ಈ ಸಸ್ಪೆನ್ಸ್ ಸಭೆಗೆ ಹಾಜರಾದ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು. ಈ ಇಲಾಖೆಯ ಜಿಲ್ಲಾಧಿಕಾರಿ ಶಿವಪ್ರಿಯಾ ಕಡೇಚೂರ್, ಬೆಳಗಾವಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಶಿವಪ್ರಿಯಾ ಕಡೇಚೂರ್ ವಿರುದ್ಧ ಇಲಾಖೆಯ ಬೆಳಗಾವಿ ಜಿಲ್ಲಾ ತಾಲೂಕಿನ ಅಧಿಕಾರಿಗಳು ಸುಮಾರು ಎಂಬತ್ತು ಜನ ಅಧಿಕಾರಿ ವರ್ಗ ಉಸ್ತುವಾರಿ ಮಂತ್ರಿಗಳಿಗೆ ನ್ಯಾಯ ಕೊಡಿಸಲು ಮನವಿ ಪತ್ರ ಜಿಲ್ಲಾ ಉಸ್ತುವಾರಿಯಾಗಿ ನೀಡಲಾಗಿತ್ತು. ಜಿಲ್ಲಾಧಿಕಾರಿ ಶಿವಪ್ರಿಯ ಕಡೇಚೂರ್ ಅಸಹಾಯಕ ನಡವಳಿಕೆಯಿಂದ ತೊಂದರೆ ಅನುಭವಿಸುತ್ತಿರುವ ಅಧಿಕಾರಿಗಳು. ಶಿವಪ್ರಿಯ ಕಡೇಚೂರ್ ಇಂದು ಹುಕ್ಕೇರಿ ತಾಲೂಕಿನ ಹಿಂದುಳಿದ ವರ್ಗಗಳ ಕಚೇರಿಯಲ್ಲಿ ಸಸ್ಪೆನ್ಸ್ ಸಭೆ ಕರೆದ ಉದ್ದೇಶವೇನು? ಎಲ್ಲ ತಾಲೂಕು ಅಧಿಕಾರಿಗಳ ಮೊಬೈಲ್ ವಾಟ್ಸ್ಆಪ್ ಮೂಲಕ ಸಭೆ ಸೇರಲು ಸೂಚಿಸುತ್ತಾರೆ. ಇಷ್ಟೊಂದು ತರಾತುರಿಯಲ್ಲಿ ಸಭೆ ಸೇರಿದ ಉದ್ದೇಶವೇನು? ಅದು ಅಲ್ಲದೆ ಈ ಕೊಠಡಿಯಲ್ಲಿ ಸಸ್ಪೆನ್ಸ್ ಸಭೆ ನಡೆಸಲು ಅಧಿಕಾರಿಗಳ ಮೊಬೈಲ್ಗಳನ್ನ ಹೊರಗೆ ಇಟ್ಟು ಈ ಸಭೆಯ ಉದ್ದೇಶವೇನು? ಸರ್ಕಾರಿ ವಾಹನವನ್ನ ಬಿಟ್ಟು ತಮ್ಮ ಖಾಸಗಿ ವಾಹನದಲ್ಲಿ ಹುಕ್ಕೇರಿಯ ಕಚೇರಿ ಬಂದಿರುವ ಕಾರಣವೇನು? ಸಸ್ಪೆನ್ಸ್ ಸಭೆ ಮುಗಿಸಿದ ನಂತರ ಸಭಾಭವನದಲ್ಲಿ ಸಭೆ ಇದರ ಉದ್ದೇಶವಾದರೂ ಏನು? ಸಾಕಷ್ಟು ಸಂಶಯಗಳಿಗೆ ಈ ಸಭೆ ಕಾರಣವಾಗಿದೆ. ಶಿವಪ್ರಿಯ ಕಡೇಚೂರಿ ಇವರ ಕಿರುಕುಳಕ್ಕೆ ಬೇಸತ್ತು ಬೆಂಡಾಗಿದ್ದಾರೆ ಈ ಅಧಿಕಾರಿಗಳು. ಈ ಜಿಲ್ಲಾ ಅಧಿಕಾರಿ ನಮಗೆ ಬೇಡ ಅಂತೆಯೇ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಹಾಗೂ ಅಧಿಕಾರಿಗಳಿಗೆ ಎಲ್ಲಾ ಸಿಬ್ಬಂದಿ ವರ್ಗದವರು ಮನವಿ ಪತ್ರ ಸಲ್ಲಿಸಿದ್ದಾರೆ. ಎಲ್ಲ ಅಧಿಕಾರಿಗಳು ಮಾಧ್ಯಮದ ಮುಂದೆ ಹೇಳಲು ಹೆದರ್ತಿದ್ದಾರೆ. ಎಲ್ಲಾ ಅಧಿಕಾರಿಗಳು ಗುಟ್ಟು ಒಂದೇ, ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ನಮ್ಮ ಜಿಲ್ಲೆಗೆ ಬೇಡ. ಅದಕ್ಕಾಗಿ ಎಲ್ಲ ತಾಲೂಕಿನ ಅಧಿಕಾರಿಗಳನ್ನ ಕರೆಸಿ ಮನವೊಲಿಸುವ ಪ್ರಯತ್ನ ಈ ಸಭೆ ಇರಬಹುದೇ ಎಂಬ ಹಲವಾರು ಸಂಶಯಗಳಿಗೆ ಎಡೆಮಾಡಿಕೊಟ್ಟಿದೆ. ಸಂದೀಪ್ ರೆಡ್ಡಿ, ಸುವರ್ಣ ಜನನಿ ವಾಹಿನಿ, ಚಿಕ್ಕೋಡಿ. ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.